Hey guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಏನು ಮಾಡ್ಬೇಕತ್ತಲ್ವಾ, ಒಂದು ಲೈಕ್, ಒಂದು ಶೇರ್, ಹಾಗೆ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟಲ್ಲಿ ಏನು ಮಾಡಿ ಅಂದರೆ, ಈ ವಿಡಿಯೋ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ, ಸೊ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಗಾಯ್ಸ್, ನಾನು ಯಾವ ಪ್ಲೇಸ್ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೀನಿ ಅಂದರೆ, ಸೊ ಅಲ್ಲಿ ಕ್ಯಾನ್ಸರ್ ಕೂಡ ಗುಣ ಮಾಡ್ಕೋಬೋದು, ಅಲ್ಲಿ ಪರಿಹಾರ ಇದೆ. ಅದು ಆದರೆ ನಾವು ಯಾವುದೇ ಕಾಯಿಲೆ ಆದರೂ ಇಲ್ಲ ಮಾತು ಬರ್ದೇದವ್ರಿಗೂ ಮಾತು ಬರ್ಸಿದೆ ಅಲ್ಲಿ. ಸೊ ಯಾವುದೇ ಏನಾದರೂ ಫಸ್ಟ್ ಸ್ಟೇಜಲ್ಲೇ ನಾವು ಹೋಗಬೇಕು, ಕೊನೆ ಸ್ಟೇಜಲ್ಲಿ ಹೋದರೆ ಆಗಲ್ಲ. ಸೊ ಫಸ್ಟ್ ಸ್ಟೇಜಲ್ಲೇ ಹೋದರೆ ಖಂಡಿತ ಕ್ಯೂರ್ ಮಾಡ್ತಾರೆ. ಅಲ್ಲಿ ಡಾಕ್ಟರ್ ಆಗಿರ್ಬೋದು, ಸ್ವಾಮೀಜಿ ಇದ್ದರು, ಸೊ ಇವಾಗ ಅವರಿಲ್ಲ, ಅವರಾಗಿರ್ಬೋದು, ಇವಾಗ ಬೇರೆ ಬಂದಿದ್ದಾರೆ, ಅವರು ಕೂಡ ಚೆನ್ನಾಗಿ ನೋಡ್ತಾರಂತೆ. ನಮ್ಗೆ ಅಷ್ಟು ಬಗ್ಗೆ ಗೊತ್ತಿಲ್ಲ, ನಮ್ಮ ಗುರೂಜಿ ಇದ್ದಾಗ ಏನಿತ್ತು ಅದು ಮಾತ್ರ ಗೊತ್ತು. ಸೊ ಸ್ಟಾರ್ಟಿಂಗು ಅಲ್ಲಿ ಹೋದ ತಕ್ಷಣ ನಮಗೆ ಹಾಲು ಕೊಡ್ತಾರೆ, ಆಡು ಹಾಲು. ಸೊ ಅದನ್ನು ಕುಡ್ಕೊಂಡು ನಾವು ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಕುಡಿದ ತಕ್ಷಣ ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮಲ್ಲಿ ನಮ್ಗೆ ಏನಾಗಿದೆ ಅವೆಲ್ಲ ಡೀಟೇಲ್ಸ್ ಕೇಳ್ತಾರೆ. ಅದನ್ನು ನಾವು ಕೊಟ್ಟ ಮೇಲೆ ಡಾಕ್ಟರ್ ಡಾಕ್ಟರ್ಗೆ ಕೊಡಬೇಕು. ಡಾಕ್ಟರಲ್ಲಿ ನಿಮ್ಗೆ ಏನಾಗಿದೆ, ಇದು ಕ್ಯೂರ್ ಆಗುತ್ತೋ ಕ್ಯೂರ್ ಆಗಲ್ವೋ ಎಲ್ಲ ಹೇಳ್ತಾರೆ ಅಲ್ಲೇ. ಸೊ ಅಲ್ಲಿ ಮೆಡಿಸನ್ನು ಕಾಸ್ಟ್ಲಿ ಇರ್ಬೋದು, ಬಟ್ ನಿಜವಾಗ್ಲೂ
ತೀರಾ ಎಮರ್ಜೆನ್ಸಿನ ಸೊ ಗುರುಗಳು ನೋಡ್ತಾರೆ.
ತೀರಾ ಎಮರ್ಜೆನ್ಸಿ ಮಾತ್ರ ಗುರುಗಳು ನೋಡೋದು. ನಾನು ನನ್ನ ಪುಣ್ಯ ಅನಿಸುತ್ತೆ ಗುರುಗಳು ನನ್ನ ನೋಡಿದ್ದು. ಸ್ಟಾರ್ಟಿಂಗ್ ನಾವು ಹೋದಾಗ ಅಂದರೆ ಗುರುಗಳು ಬರೀ ಟೆನ್ ಮೆಂಬರ್ಸ್ ಅಷ್ಟೇ ನೋಡೋದು. ಸೊ ಅಲ್ಲಿ ಅದು ತೀರಾ ಎಮರ್ಜೆನ್ಸಿ ಆದರೆ ಮಾತ್ರ. ಸೊ ನಾನು ಗುರುಗಳು ನೋ ಗುರುಗಳಿಗೆ ನಾನು ನೋಡುವರೆ ಗುರುಗಳು ನೋಡ್ತಾರೆ ನಿಮ್ಮನ್ನ ಅಂತ ಹೇಳಿದ್ರು. ಅಲ್ಲೋದ್ಮೇಲೆ ಅಲ್ಲಿ ನಿಜವಾಗ್ಲೂ ಡಾಕ್ಟರ್ಸ್ ಅಷ್ಟೇ, ಗುರುಗಳಷ್ಟೇ, ಎಲ್ಲರೂ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ಬಟ್ ಈ ಗುರುಗಳಿಲ್ಲ, ಅವ್ರನ್ನ ತುಂಬ ನನ್ನ ಉಳಿಸಿದಾರೆ ಅವರು, ತುಂಬಾ ನೆನ್ಸ್ಕೋತೀನಿ ಅವ್ರನ್ನ. ಅವ್ರು ಇಷ್ಟು ಬೇಗ ಬಿಟ್ಟು ಹೋಗ್ಬಾರ್ದಿತ್ತು ನಾ ನನ್ನ ನಮ್ಮನ್ನ. ಸೊ ಅವರು ಇನ್ನೂ ಸುಮಾರು ಜನಕ್ಕೆ ಒಳ್ಳೇದು ಮಾಡಬೇಕಿತ್ತು, ಬಟ್ ದೇವರು ಕಿತ್ಕೊಬಿಟ್ರು ಅನ್ನ. ಸೊ ಅಲ್ಲಿ ಹೋದಾಗ ಅಲ್ಲಿ ಹೇಳ್ದಲ್ವ ಫಾರ್ಮ್ ಫಿಲ್ ಮಾಡಬೇಕು. ಅವಾಗ ಡಾಕ್ಟರ್ಸ್ ಹೇಳ್ತಾರೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ, ಅಲ್ಲಿ ಮಾಡ್ಬೋದು. ಬಟ್ ನಾವು ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿನೂ ಊಟ ಸಿಗುತ್ತೆ.
ಬೆಳಗ್ಗೆ ತಿಂಡಿ.
ಅಲ್ಲಿ ಮಾಡಿದ್ಮೇಲೆ ನಾವು ಅಲ್ಲಿ ಮೀನ್ಸ್ ನಮಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದಲ್ವಾ. ಸೊ ನಾವೇನು ಊಟ ತಗೊಂಡು ಹೋಗಿದ್ವಿ, ಅಲ್ಲಿ ತಿನ್ಕೊಂಡು ನಾವು ಇದು ಮಾಡಿದ್ವಿ. ಆಮೇಲೆ ಫಾರ್ಮ್ ಫಿಲ್ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ಇದು ಏನಕ್ಕಾಗಿ ಬಂದಿದೆ, ಡಾಕ್ಟರ್ಸ್ ಏನು ಹೇಳಿದ್ರು ನಿಮಗೆ, ಕ್ಯೂರ್ ಆಗುತ್ತೋ ಕ್ಯೂರ್ ಆಗಲ್ವೋ ಅಂತ ಹೇಳಿದ್ರು. ಸೊ ನನಗೆ ಆ್ಯಕ್ಚುಲಿ ನನಗೆ ಇದು ನನಗೆ ಆ ಪ್ರಾಬ್ಲಮ್ ಇದ್ದಾಗ ಅವ್ರು ಹೇಳಿದ್ರು, ಇಲ್ಲ ಉಳಿಯೋದು ಕಷ್ಟ ಇದೆ, ಸ್ಟೆಂಟ್ ಎಲ್ಲ ಹಾಕಬೇಕು, ನೋಡುವ ಉಳಿತಾಳೋ ಉಳಿಯಲ್ಲ ಗೊತ್ತಿಲ್ಲ, ಗ್ಯಾರಂಟಿ ಕೊಡಲ್ಲ ನಿಮಗೆ, ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಬಟ್ ಉಳಿತಾಳೋ ಉಳಿಯಲ್ವೋ ಗೊತ್ತಿಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿ ಬಟ್ ನನಗೆ ಅವ್ರು ಹೇಳಿದ್ದೇನು, ಅವೆಲ್ಲ ನಂಬಲೇ ಬೇಡ, ನಿನಗೆ ಆರಾಮಾಗಿ ಇರೋಂಗೆ ನಾವು ಮಾಡ್ತೀವಿ. ಸೊ ಇದು ಏನೇನು ಕಾಯಿ ಕಾಯಿಲೆ ಅಂತಲ್ಲ ಇದು, ನೀನು ಮೆಡಿಸನ್ ತಗೋ, ನೀನು ಹುಷಾರಾಗ್ತೀಯಾ ಅಂತ ಹೇಳಿದ್ರು ನನಗೆ. ಸೊ ನನಗೆ ಅವಾಗ ಏನೂ ಗೊತ್ತಿರಲಿಲ್ಲ, ನಂಗೆ ಏನಾಗುತ್ತೋ ಏನು ನಂಗೆ ಏನೂ ಗೊತ್ತಿರಲಿಲ್ಲ. ಸೊ ಅಮ್ಮ ಅಂದರು, ಅಯ್ಯೋ ನನ್ನ ಮಗಳನ್ನ ಉಳಿಸ್ಕೊಡಿ, ಅವಳನ್ನ ತುಂಬ ಕಷ್ಟಪಟ್ಟು ನಾನು ಇದು ಮಾಡಿರೋದು, ಈ ಮೊದಲೇ ನನ್ನ ಮಕ್ಕಳನ್ನ ಕಳ್ಕೊಂಡಿದ್ದೀನಿ, ನಂಗೆ ಆಗಲ್ಲ, ಅವಳಿಗೂ ಹಿಂಗೆ ಆಗೋದ್ರೆ ನಾನು ಬದುಕಿರಲ್ಲ ಅಂತ ಹೇಳಿದ್ರು. ಅವಾಗ ಅಲ್ಲಿ ಗುರೂಜಿ ಧೈರ್ಯ ತುಂಬಿದ್ರು, ಏನಾಗಲ್ಲ, ನಿನ್ನ ಮಗಳು ನಾನು ಕೊಡ್ತೀನಿ, ನಿನ್ನ ಮಗಳು ಹುಷಾರಾಗಿರ್ತಾಳೆ, ತುಂಬ ಚೆನ್ನಾಗಿರ್ತಾಳೆ, ಏನಾಗಲ್ಲ ಅಂತ ಹೇಳಿದರು. ಅವಾಗ ನಾವೇನು ಮಾಡಿದ್ವಿ, ಓಕೆ ಟ್ರೈ ಮಾಡೋಣ ಎಲ್ಲನೂ ಅಂದ್ಬಿಟ್ಟು ಹೋಗಿ ಮೆಡಿಸನ್ನ ತಗೊಂಡ್ವಿ. ನಿಜವಾಗ್ಲೂ ನಾನು ತಗೊಂಡ ತಕ್ಷಣ ನಿಜವಾಗ್ಲೂ ತಗೊಂಡು ಮೂರು ತಿಂಗಳಿಗೇನೋ ನನಗೆ ಚೇಂಜಸ್ ಆಗ್ತಾ ಬಂತು, ಮೀನ್ಸ್ ಹುಷಾರಾಗ್ತಾ ಬಂದೆ. ಸೊ ಅದಕ್ಕೆ ನಾನು ಎಲ್ಲರಿಗೂ ರೆಫರ್ ಮಾಡ್ತಿದ್ದೀನಿ, ದಯವಿಟ್ಟು.
ಒಂದು ವರ್ಷ
ಒಂದು ವರ್ಷ ಮೆಡಿಸನ್ ತಗೊಂಡೆ ನಾನು. ಮೆಡಿಸನ್ ತಗೊಂಡ್ಮೇಲೆ ನಾನು ಓಕೆ ಓಕೆ ಅನ್ನಿಸ್ತು, ಕ್ಯೂರ್ ಆಗ್ತಿದ್ದೀನಿ ಅನ್ನಿಸ್ತು. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲರಿಗೂ ರೆಫರ್ ಮಾಡ್ತಿರೋದು, ಮುಂಚೆನೆ ಸ್ಟಾರ್ಟಿಂಗೇ ನೀವು ಹೋಗ್ಬಿಟ್ಟು ಅಲ್ಲಿ ಮೆಡಿಸನ್ ತಗೊಳ್ಳಿ, ಖಂಡಿತ ಕ್ಯೂರ್ ಆಗ್ತೀರಾ.
ನನ್ನ ಮಗ ತುಂಬ ಚೆನ್ನಾಗಿ
ಖಂಡಿತ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಾಕ್ಷಿ ಅಂದರೆ ನಾನೇ ಇದ್ದೀನಿ ನೋಡಿ, ನಾನು ಉಳ್ದಿದ್ದೀನಿ ಇವತ್ತು ಅಂದರೆ ನನಗೆ ಅದೇ ಅದೇ ದೇವಸ್ಥಾನ ನನಗೆ ಕಾರಣ. ಸೊ ಅಲ್ಲೋಗಿ ಡಾಕ್ಟರ್ಸ್ ತುಂಬಾ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ
ಎಲ್ಲ ಥರದ ಕಾಯಿಲೆ,
ಎಲ್ಲ ಥರದ ಕಾಯಿಲೆ ಎಲ್ಲ ಥರದ್ದು ಕಾಯಿಲೆಗಳಿಗೂ ನಮಗೆ ಪರಿಹಾರ ಇದೆ. ಬಟ್ ನಾವು ಮುಂಚೆನೇ ಹೋಗ್ಬೇಕಷ್ಟೆ. ಮುಂಚೆನೇ ಹೋದರೆ ಖಂಡಿತ ನಾವು ಹೇಗಿದ್ವಿ ಮೊದಲು ಹಾಗಾಗ್ತೀವಿ. ಬಟ್ ನನಗೆ ಮೊದಲಾದಂಗೆ ಆಗಿದ್ದೀನಿ. ಬಟ್ ಆದರೆ ನಂಗೆ ಒಂದು ಚೇಂಜ್ ಏನಂದರೆ ನನಗೆ ಓದೋಕ್ಕೆ ಆಗಿಲ್ಲ, ಅದೇ ನನಗೆ ಬೇಜಾರು. ಬಟ್ ಅಮ್ಮ ಅಂತಾರೆ, ಯಾಕೆ ಬೇಜಾರು ಮಾಡ್ಕೋತೀಯ, ನೀನು ಉಳ್ದಿರೋದೇ ನನ್ನ ಪುಣ್ಯ, ಅಂಥದ್ರಲ್ಲಿ ಗುರುಗಳು ನೀನು ಉಳಿಸ್ಕೊಟ್ಟಿದ್ದಾರೆ, ಸಾಕು ನಂಗೆ ಅದೇ, ನೀನು ಓದೋದು ಬೇಕಿಲ್ಲ ನನಗೆ ಅಂತ ಹೇಳಿದ್ರು. ಸೊ ಬೇಡ ಬಿಡು, ಜಾಲಿಯಾಗಿರೋಣ, ಹೆಂಗೋ ಉಳ್ದಿದ್ದೀನಲ್ಲ ಅಂದ್ಬಿಟ್ಟು ಇದಾದೆ. ಸೊ ನೀವು ಅಲ್ಲಿ ಹೋಗಿ ರೆಫರ್ ಮಾಡಿ, ನಿಜವಾಗ್ಲೂ ನಿಮ್ಮ ಕಾಯಿ ನಿಮಗೆ ಏನೇ ಇದ್ರು ಏನಿದ್ರು ಥೈರಾಯ್ಡ್ ಇರ್ಬೋದು, ಇಲ್ಲ ಮಂಡಿ ನೋವಿರ್ಬೋದು,
ಮಂಡಿ ನೋವು, ಮಕ್ಕಳಾಗದೆ
ಮಕ್ಕಳಾದ ಥರ ಏನಾದ್ರು ಪ್ರಾಬ್ ಪ್ರಾಬ್ಲಮ್ ಇದ್ದರೆ ಸೊ ಅಲ್ಲಿ ಹೋಗಿ ನೀವು ತೋರಿಸಿದ್ರೆ ನಿಜವಾಗ್ಲೂ ಕ್ಯೂರ್ ಆಗುತ್ತೆ. ಬಟ್ ಅಲ್ಲಿ ಮೆಡಿಸನ್ನು ಫುಲ್ಲು ಕಹಿ ಇರುತ್ತೆ, ತೊಕ್ಕು ಥರ ಇರುತ್ತೆ, ಎಲ್ಲ ಆಯುರ್ವೇದಿಕ್ಕು, ಬೇರು ಬೇರು ನಾರು ಅಂತಾರಲ್ಲ, ಸೊ ಆ ಥರ ಮೆಡಿಸನ್ ಇರೋದು.
ಎಲ್ಲ ಆಯುರ್ವೇದಿಕ್ ಬೇರು.
ಸೊ ನಾನು ಅದನ್ನು ಒಂದು ವರ್ಷ ಕಂಪ್ಲೀಟ್ಲಿ ತಗೊಂಡೆ. ಅದಕ್ಕೆ ನಾನು ನಿಮ್ಮ ಮುಂದೆ ಇದ್ದೀನಿ. ನಾನು ಮೇನ್ ಆ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ನನಗೆ ಅದು ನಿಜ ಹೇಳಬೇಕಂದ್ರೆ ನಾನು ಆ ದೇವಸ್ಥಾನ ನೋಡಿದ ತಕ್ಷಣ ನನಗೆ ಏನೋ ಪಾಸಿಟಿವ್ ಎನರ್ಜಿ ಬಂತು. ಏನಿದು ಅಂತ ಒಂಥರ ಅನ್ನಿಸ್ತು. ಬಟ್ ನನಗೆ ತುಂಬಾ ಖುಷಿಯಾಗಿದೆ. ಏನಂದರೆ ಆ ಡಾಕ್ಟರ್ ಟ್ರೀಟ್ ಮಾಡಿದಾಗಿರ್ಬೋದು, ಗುರೂಜಿಗಳು ಯಾರಿಗೂ ಸಾಮಾನ್ಯ ಗುರೂಜಿಗಳು ಇದ್ದು ಮೆಡಿಸನ್ ಬರ್ಕೊಳಲ್ಲ, ನನಗೆ ಖುದ್ದಾಗಿ ಅವ್ರು ಕೂತು ಮೆಡಿಸನ್ನು ನನಗೆ ಬರ್ಕೊಟ್ರು. ನಿಜವಾಗ್ಲೂ ನನಗೆ ಅವಾಗ ಅವರು ದೇವ್ ದೇವರೇ ಬರ್ಕೊಡ್ತಿದ್ದಾರೆ ನನಗೆ ನನಗೆ ಫೀಲ್ ಆಯಿತು. ತುಂಬಾ ಇದಾಗಿತ್ತು ನನಗೆ. ಅಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು. ಏನಾಗಲ್ಲ, ನೀನು ಕ್ಯೂರ್ ಆಗ್ತೀಯಾ, ಏನಾಗಲ್ಲ. ಮೊದಲು ನೀನು ಅವ್ರು ಹೇಳಿದ್ರು ಸ್ಟಾರ್ಟಿಂಗ್ ಡಾಕ್ಟ್ರು, ನೀನು ಇವಾಗ ಹೀಗೆ ಬಂದಿದ್ಯಾ ಅಲ್ವಾ, ನಾಳೆ ನೋ ಮುಂದಿನ ಸಲ ಬರುವಾಗ ನೋಡಿ ಎಷ್ಟು ಜೋಶಲ್ಲಿ ಬರ್ತೀಯಾ ಅಂತ. ಹಾಗೆ ಸೆಕೆಂಡ್ ಟೈಮ್ಗೆ ಹೋದಾಗ ನಾನು ಜೋಶಲ್ಲೇ ಹೋದೆ. ಸೊ ನನ್ನ ಉದ್ದೇಶ ಈ ವಿಡಿಯೋ ಮಾಡ್ತಿರೋದೇನೆಂದರೆ, ನನ್ನ ಒಬ್ಳಿಗೆ ಕ್ಯೂರ್ ಆಗಿದೆ ಅಲ್ವಾ, ಸೊ ಬೇರೆಯವ್ರಿಗೂ ರೆಫರ್ ಮಾಡಿ ಅವರು ಕ್ಯೂರ್ ಆಗ್ತಾರೆ ಅಲ್ವಾ ಅಂತಲೇ ನಾನು ಈ ವಿಡಿಯೋ ಮಾಡ್ತಿರೋದು. ಬೇರೆ ಯಾವುದೂ ಉದ್ದೇಶ ಅಲ್ಲ, ವ್ಯೂಸ್ಗೋಸ್ಕರ ಅಲ್ಲ, ನನ್ನ ಲೈಫ್ಗೋಸ್ಕರ ಅಲ್ವೇ ಅಲ್ಲ. ಸೊ ನನಗೆ ಎಲ್ಲರೂ ನನ್ನ ಹುಷಾರಾಗಿದ್ದೀನಿ, ಬೇರೆಯವರೆಲ್ಲ ಹುಷಾರಾಗಲಿ ಅನ್ನೋ ಮನೋಭಾವನೆ ನಂದು. ಸೊ ನನಗೆ ತುಂಬಾ ದೇವ ದೇವಸ್ಥಾನನೇ ಅದು. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ತುಂಬಾ ವರ್ಡ್ಸ್ ಇದೆ, ಏನಂತಾರೆ ಪದಗಳಲ್ಲೇ ವರ್ಡ್ಸ್ ಪದಗಳಲ್ಲೇ ವರ್ಣಿಸೋಕ್ಕಾಗಲ್ಲ ಅಂತ. ಸೊ ಅಲ್ಲಿ ಫುಲ್ ಫ್ರೆಂಡ್ಲಿ ಇರ್ತಾರೆ, ಡಾಕ್ಟರ್ ಆಗಿರ್ಬೋದು. ಇವಾಗ ಒಬ್ಬರು ಬಂದಿದ್ದಾರೆ ಮೇಡಮ್, ಸೊ ಅವರು ಕೂಡ ಚೆನ್ನಾಗಿ ನೋಡ್ತಾರಂತೆ. ನಮಗಷ್ಟು ಗೊತ್ತಿಲ್ಲ, ಯಾಕಂದರೆ ನಾವೊಂದು ಜಾಸ್ತಿ ಹೋಗಿಲ್ಲ. ಮೇಡಮ್ ಬಂದಮೇಲೆ ಗುರುಗಳು ಹೋದ್ಮೇಲೆ ಹೋಗೋಕ್ಕಾಗಲೂ ಇಲ್ಲ. ಸೊ ಪಾಪ ನಾವೆಲ್ಲೋ ಬ್ಯುಸಿಲಿದ್ವಿ, ಗುರುಗಳನ್ನ ನೋಡಬೇಕಿತ್ತು ನಾವು.
ನಾವು ಗುರೂಜಿಗೆ ಸನ್ಮಾನ ಮಾಡಿಬಿಟ್ಟು
ಅದೇ ನಾವು ಥರ್ಡ್ ಟೈಮ್ ಹೋದಾಗ ಥರ್ಡ್ ಟೈಮ್ ಹೋದಾಗ ತಾನೆ ಥರ್ಡ್ ಟೈಮ್ ಹೋದಾಗ ನಾವು ಅವ್ರಿಗೆ ಸನ್ಮಾನ ಮಾಡಿ ಬಂದಿದ್ವಿ. ಸೊ ಅವರು ಹೋದರು ಅನ್ನೋ ಫೋನ್ ಬಂದಾಗ ತುಂಬಾ ಬೇಜಾರಾಯಿತು. ಅವ್ರು ಇರಬೇಕಿತ್ತು, ಇನ್ನೂ ಸುಮಾರು ಜನಕ್ಕೆ ಒಳ್ಳೇದು ಮಾಡಬೇಕಿತ್ತು ಅವರು ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಅವ್ರಿಗೇನು ನಂದು ಯೂಟ್ಯೂಬಲ್ಲಿ ಕೂಡ ಅವರು ವಿಡಿಯೋ ಕೂಡ ಮಾಡಿದರು, ಬಟ್ ಆ ವಿಡಿಯೋ ನನಗೆ ಸಿಗಲಿಲ್ಲ, ಏನಕ್ಕೆ ಗೊತ್ತಿಲ್ಲ.
ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ನಮ್ಮದೊಂದು ವಿಡಿಯೋ ಇದೆ.
ಬಟ್ ಅವ್ರಿಗೆ ನಾವು ಥರ್ಡ್ ಟೈಮ್ ಹೋದಾಗ ಸನ್ಮಾನ ಮಾಡಿ ಬಂದಿದ್ವಿ ನೋಡಿ, ಫೋಟೋ ಹಾಕ್ತೀನಿ ಅವ್ರದ್ದು. ಸೊ
ಯೋಗವನ ಬೆಟ್ಟದ.
ಅಂದರೆ ಯೋಗನ ಬೆಟ್ಟದ್ದು ಹಾಕ್ತೀನಿ, ಯೋಗವನ ಬೆಟ್ಟದ್ದು ಕೂಡ ಹಾಕ್ತೀನಿ. ಅದು ದೇವಸ್ಥಾನ, ನನ್ನ ಪಾಲಿಗೆ ದೇವಸ್ಥಾನನೇ ಅದು. ಸೊ ಇದ್ರ ಬಗ್ಗೆ ಇನ್ನೇನು ಇಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ. Thank you, thank you for watching. ಇದೇ ರೀತಿ ನಿನ್ನ ನಿಮ್ಮ ನಿಧಿಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ. ದಯವಿಟ್ಟು ನಂದು ಮೋನು ಬೇಗ ಆಗಲಿ ಅಂತಲೂ ಹರಿಸಿ ಕಮೆಂಟಲ್ಲಿ. ಹಾಗೆ ಕಮೆಂಟ್ ಮಾಡಿ ಏನ ಏನು ಅನ್ನಿಸ್ತು ಈ ದೇವಸ್ಥಾನದ ಬಗ್ಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಈ ನಂಬರ್ ಹಾಕಿರ್ತೀನಿ ನೋಡಿ, ಆ ಡಾಕ್ಟರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಹಾಗೆ ನಾನು ಯೋಗನ ಬಿಟ್ಟು ಫೋಟೋ ಹಾಕಿರ್ತೀನಿ ನೋಡಿ, ನೋಡಿ, ಓಕೆನಾ? ಬಾಯ್ ಎಲ್ಲರಿಗೂ. Thank you so much, thank you very much, bye. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.